ಈಗ ನಮ್ಮ ಸಿನಿಮಾ ದಿನಕರ್ ಅವರು ಸಿನಿಮಾ ತುಂಬ ಇಷ್ಟ ಆಯಿತು ಅವ್ರು. ಅವತ್ತಿಂದ ಇಲ್ಲ ಗೌರಿನ ತುಂಬ ವರ್ಷದಿಂದ ನಾನು ನೋಡಿದ್ದೀನಿ, ಏನಾದ್ರು ಒಂದು ಸಪೋರ್ಟ್ ಮಾಡಬೇಕು ಅಂತ. ಆದರೆ 10 ನಿಮಿಷದಲ್ಲಿ ನಿಮ್ಗೆ ಎಷ್ಟೇ ದೊಡ್ಡ ಕೆರೆ ಇರಲಿ, ಒಂದು 100, 200, 500, 1000 ಜನ ಸೇರ್ತಾರೆ. 10 ನಿಮಿಷದಲ್ಲಿ ಕೆರೆ ಖಾಲಿ ಆಗೋಗುತ್ತೆ. ಇವ್ರು ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟು ಮಲೆನಾಡೋಳಲ್ಲ, ಆಮೇಲೆ ಅಷ್ಟೇನು ಫಿಗರು ಅಲ್ಲ ಅನ್ನೋ ಲೆಕ್ಕದಲ್ಲಿ ಇದ್ವಿ. ಇವಳು ಫೈನಲ್ ಆಗಿರೋದೇ ನೈಟು. ನನಗೆ ಆಸೆ ಇರೋದಿಷ್ಟೇ ಬ್ರದರ್, ಸಿನಿಮಾ ದುಡ್ಡು ಹಿಟ್ಟಾಗಬೇಕು. ನಾವು ಕೇಳ್ಕೊಂಡು ಹೋದರೆ 3 ಕಾಸಿನ ಬೆಲೆ ಇರಲ್ಲ, ನಮ್ಮನ್ನು ಕೇಳ್ಕೊಂಡು ಬರೋ ಹಂತಕ್ಕೆ ಹೋಗ್ಬೇಕು. ಸಿನಿಮಾ ಮಾಡೋದು ದುಡ್ಡು ಮಾಡೋದಕ್ಕಲ್ಲ ಬ್ರದರ್. ಎಷ್ಟೋ ಜನ ನಾವೆಲ್ಲ ಸಿನಿಮಾ ಮಾಡ್ತಿರೋದು ಒಂದು ಹಠದ ಮೇಲೆ, ಒಂದು ಛಲದ ಮೇಲೆ. ಅಂದರೆ ಇಷ್ಟು ವರ್ಷದಿಂದ ಒದ್ದಾಟ ಮಾಡಿದ್ದೀನಿ, ಸೋತು ನಾನು ವಾಪಸ್ ಹೋದೆ ಅಂತ ಆಗಬಾರ್ದು, ನಾನು ಗೆಲ್ಲಬೇಕು. ಧಮ್, ಶ್ರೀರಾಮ್, ವೀರಕನ್ನಡಿಗ, ಆಕಾಶ್ ಇಷ್ಟ ಸಿನಿಮಾ 2 ವರ್ಷದಲ್ಲಿ 2019ಕ್ಕೆ ಅಲ್ಲ ಸಾರಿ, ನನಗೆ 19 ವರ್ಷ ಫಿನಿಶ್.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾದಂತಹ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ, ಒಂದು ರೌಂಡ್ ಟೇಬಲ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ, ಸಂದರ್ಶನ ಗುಬ್ಬಿ ಅವರು ಹೇಳ್ತಾ ಇದ್ದಾರೆ.
ಸಂದರ್ಶನ. ಹಾಂ,
ಸೊ ಇಲ್ಲಿ ಖಡಕ್ ಸಿನಿಮಾ FDFS Naveen ಅವರಿದ್ದಾರೆ, ಮತ್ತು ನಾಗಾಭರಣ ಅವರು KFI ಇನ್ಸೈಡರ್ ಇದ್ದಾರೆ.
ನಾಗಭರಣ್ ಅಂತ, ನಾಗಭರಣ್ ಗುಬ್ಬಿ ಅನ್ನಿ ಸರ್, ನಾಗಭರಣ್ ಗುಬ್ಬಿ ಅಂತ.
ತುಂಬ ನಾಗಭರಣ್ ಗುಬ್ಬಿ ಒಂಥರ hidden gem of KFI talent ಇದು.
ಅಯ್ಯಪ್ಪ,
ಸೊ ಮೂರು ಜನ ಸೇರಿಕೊಂಡು ಇವತ್ತು ಕೆರೆ ಬೇಟೆದ ವಿಶೇಷ ಸಂದರ್ಶನ ಮಾಡೋಣ ಅಂತಿದ್ದೀವಿ. ಸಿನಿಮಾದ ಹೀರೋ ಮತ್ತು ಹೀರೋಯಿನ್ ನಮ್ಮ ಜೊತೆ ಇದ್ದಾರೆ.
ನಮ್ಮ ಜೊತೆ ಇವತ್ತು ರಣಬೇಟೆ,
ಹೇ ಕೆರೆ ಬೇಟೆ,
kerebete, correct, kerebete hero heroine ಇದ್ದಾರೆ. ಸಾರಿ, ಹಾಂ, ರಣಬೇಟೆ ಆಡಕ್ ಹೊರಟಿದ್ದಾರೆ.
ಬಟ್ ಬಾಕ್ಸ್ ಆಫೀಸಲ್ಲಿ ರಣಬೇಟೆ ಆಡಕ್ಕೆ ಕೊಟ್ಟಿದ್ದಾರೆ.
ಓಕೆ, kerebete ರಣಬೇಟೆ ಆರ್ ಚಂದ ಥರ ಸೆಟ್ ಮಾಡಿಬಿಟ್ರಲ್ಲ ಸರ್ ನೀವು.
ಕಾಂಟ್ರವರ್ಸಿಗಳನ್ನ ಬಿಟ್ಟು ಸಿನಿಮಾಗೆ ಬರೋಣ.
ಹಾಂ ಹಾಂ,
ಸರ್, ಟ್ರೈಲರು ಸಿಕ್ಕಾಪಟ್ಟೆ ಅದ್ಭುತವಾಗಿ ಬಂದಿದೆ. ರೀಸೆಂಟ್ ಟೈಮ್ಸಲ್ಲಿ ಒಂದು ಒಳ್ಳೆ ಟ್ರೈಲರ್ ನೋಡಿದ್ವಿ ಅನ್ನೋ ಅನುಭವ ಅಂತೂ ಕೊಡ್ತು. ಆ್ಯಂಡ್ ಮಲೆನಾಡಿನ ತುಂಬ ಎಕ್ಸ್ಪ್ಲೋರ್ ಮಾಡಿದ ಕಮ್ಮಿ ಸಿನಿಮಾಗಳಲ್ಲಿ, ನಿಮ್ಮ ಸಿನಿಮಾದಲ್ಲಿ ಮಾಡಿದ್ದೀರಾ. kerebete ಅಂದರೆ ಏನು ಎಸ್ಪೆಷಲಿ, ಆ್ಯಂಡ್ ಮಲೆನಾಡಿನ ಸಂಸ್ಕೃತಿಗೂ ಕೆರೆಬೇಟೆಗೂ ಏನು ಸಂಬಂಧ ಇದೆ ಅದನ್ನು ಹೇಳಿ ಸರ್.
kerebete ಅನ್ನೋದು ಸಿನಿಮಾದಲ್ಲೇ ಹೇಳ್ಬಿಡ್ತೀನಿ. kerebete ಟೈಟ್ಲು ಏನಿದೆ ಅಲ್ಲ kerebete, ಆ kerebete ಅನ್ನೋದನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಹಾಗಂತ ಇಡೀ ಸಿನಿಮಾ ಕೆರೆಬೇಟೆನೇ ತುಂಬಿರುತ್ತೆ. ಈಗ ಯೂಶ್ವಲಿ ಎಷ್ಟೋ ಜನ ನಾನು ನೋಡಿದೆ, kerebete ಅನ್ನೋದು ಒಂದು ಆಟ, ಒಂದು ಗೇಮು, ಒಂದು ಕಾಂಪಿಟೇಷನ್, ಆ ಥರ ಅಲ್ಲ, ಒಂದು ಸಂಭ್ರಮ ಅದು. kerebete ಅನ್ನೋದು ಮೊಣಕಾಲಷ್ಟು ನೀರು ಬಂದಾಗ, ಅಂದರೆ ಈಗ ಮಳೆಗಾಲದಲ್ಲಿ ಕೆರೆ ತುಂಬಿದಾಗ ಮೀನು ಮರಿಗಳೆಲ್ಲ ಸೇರ್ಕೊಂಡು ಅಥವಾ ಬಿಟ್ಟಿರೋಂಥ ಮರಿಗಳು ಅಲ್ಲಿರುತ್ತೆ. ಕೆರೆ ನೀರು ಬತ್ತದಾಗ ಬತ್ತದಾಗ ಇಲ್ಲಿ ಹಂತಕ್ಕೆ ನೀರು ಬಂದಾಗ ಮೀನುಗಳು ದೊಡ್ಡಾಗೋಗಿರುತ್ತೆ. ತುಂಬ ಕೆರೆ ನೀರು ತುಂಬಿದಾಗ ಮೀನು ಹಿಡಿಯೋದಕ್ಕಾಗಲ್ಲ. ಬತ್ತದಾಗ ಏನಾಗುತ್ತೆ ಹೇಳಿ, ಕೂಣಿ ಅನ್ನೋದೊಂದು ಹಾಕಿ ಅವಾಗ ಒಂದು ಇಷ್ಟಿಷ್ಟು ದೊಡ್ಡ ಮೀನುಗಳಾಗಿರುತ್ತೆ. ಅಪ್ ಟು ನಿಮ್ಗೆ 20 kg ತನಕನೂ ಸಿಗುವಂಥದ್ದಿದೆ. ಇದು ಕೆರೆ ಬೇಟೆ ಅಂತ ಹೇಳೋಂಥದ್ದು. ಇದು ಹೇಗೆ ಅಂತಂದರೆ 10 ನಿಮಿಷದಲ್ಲಿ ನಿಮ್ಗೆ ಎಷ್ಟೇ ದೊಡ್ಡ ಕೆರೆ ಇರಲಿ, ಒಂದು 100, 200, 500, 1000 ಜನ ಸೇರ್ತಾರೆ. 10 ನಿಮಿಷದಲ್ಲಿ ಕೆರೆ ಖಾಲಿ ಆಗೋಗುತ್ತೆ. ಆದರೆ 10 ನಿಮಿಷ ಪ್ರೊಸೆಸ್ ಇದೆ. ಅಂದರೆ ಒಂದು ಸಂಭ್ರಮ, ಒಂದು ಖುಷಿ, ಒಂದು ಹಬ್ಬ ಅಂತ ಅಂದ್ಕೊಳ್ಳಿ. ಹೆಂಗೆ ಈ ಗಣಪತಿ ಹಬ್ಬ ಇರುತ್ತೋ, ನಾಗರ ಪಂಚಮಿ ಇರುತ್ತೋ, ಅಥವಾ ಯುಗಾದಿ ಇರುತ್ತೋ, ಇದೇ ಥರನೇ ಒಂದು ಊರಿನಲ್ಲಿ ಒಂದು ಸಂಭ್ರಮ, ಅದು ಕೆರೆ ಬೇಟೆ. ನಮ್ಮ ಸಿನಿಮಾ ಇಡೀ ಸಿನಿಮಾ ಕೆರೆ ಬೇಟೆ ಅಂತ ಅಂದ್ಕೊಳ್ಳಿ, ಇಡೀ ಸಿನಿಮಾ ಕೆರೆ ಬೇಟೆ ಕೆರೆ ಬೇಟೆ ಅಲ್ಲ, ಕೆರೆ ಬೇಟೆಯಿಂದ ಹೊರಗಡೆ ಬೇಕಾದಷ್ಟು ವಿಚಾರಗಳಿದೆ. ಬಟ್ ಅದೆಲ್ಲವೂ ಕೂಡ ಟೈಟ್ಲನ್ನು ಬಿಟ್ಟೆಲ್ಲೂ ಆಚೆ ಹೋಗಲ್ಲ, ಅದು ಕೂಡ ಕನೆಕ್ಟ್ ಇರುತ್ತೆ.
ಇದು ಕೆರೆ.
ಚೆನ್ನಾಗಿ ಮೀನು ಹಿಡ್ದಿದ್ದೀರಾ.
ಹೇ ಹಿಡಿದು
ಮೀನನ್ನು ಹಿಡಿದಿದ್ದಾರೆ ಜೊತೆಗೆ.
ಮೀನನ್ನು ಹಿಡಿಯೋಳು.
ನಾನೇ ಮೀನಾ.
ಓ, ನೀವು ಮೀನಾ ಸಿನಿಮಾದಲ್ಲಿ?
ಅಲ್ಲೊಂದು ಡೈಲಾಗ್ ಇದೆಯಲ್ಲ ಟ್ರೈಲರಲ್ಲಿ ಯಾರು ಒಂದು ಕ್ಯಾರೆಕ್ಟರ್ ಹೇಳ್ತಾರೆ, ನಾಗ ಕೂಣಿನ ಮೀನಂಗೆ ಹಾಕ್ತದನೋ ಮೀನಂಗೆ ಹಾಕ್ತದನೋ
ಮಂಜು ಅವರು.
ಸರ್ ನಿಮ್ಮ ಹೆಸರು ನಾಗನಾ?
ಹಾಂ.
ನಾಗ.
ನನ್ನ ಹೆಸರು ನಾಗ.
ಅಯ್ಯೋ
ವಾವ್,
ಹಂಗಾರೆ ಒಂದು ಇದಿದೆ ಬಿಡಿ, ಎನರ್ಜಿ ಇದೆ, ಫೋರ್ಸ್ ಇದೆ.
ಹಂಗಾರೆ ನಾವೇನು ಮೀನನ್ನು ಹಿಡ್ಕೊಂಡು ಹೋಗಲ್ಲ ಸರ್.
kerebete 2ಗೆ ಮಾಡ್ಬೋದಿತ್ತು.
ಅಲ್ಲ, ಎಷ್ಟಿಟ್ಕೊಂಡವರೆಲ್ಲ ತುಂಬ ಟಾಪಲ್ಲಿ ಬರ್ತಾರೆ ಸಿನಿಮಾದಲ್ಲಿ ಬೇರೆ ಕ್ಯಾರೆಕ್ಟರ್ಸು.
ಅಯ್ಯೋ ಅಯ್ಯೋ
ಇದು ಆ್ಯಕ್ಚುಲಿ ನಾಗ ಅಂತ ಬಂದು ಇದು ನಮ್ಮ ಈ ಕ್ಯಾರೆಕ್ಟ್ರು ಪರ್ಟಿಕ್ಯುಲರಾಗಿ ಈ ಮೂರು ಕ್ಯಾರೆಕ್ಟ್ರು, ಹೀರೋ ಹೀರೋಯಿಂದು ಇನ್ನೊಂದು ಮೇಜರ್ ಕ್ಯಾರೆಕ್ಟ್ರು, ಡೈರೆಕ್ಟ್ರ್ ಯಾವಾಗಲೂ ನಾಗ ಅಂತ ಒಂದು ಹೆಸರಿಡೋಣ ಸರ್ ಹೀರೋಗೆ, ಹೀರೋಯಿನಿಗೆ ಮೀನಾ, ಈ ಥರದ್ದು ಯಾವಾಗಲೂ ಹೇಳ್ತಾಯಿದ್ರು. ಈ ಕ್ಯಾರೆಕ್ಟ್ರು ಕತೆಗೂ ಈ ಹೆಸರಿಟ್ಟಿದ್ದವರೇ ನಾಗ.
ಸರ್, ಈಗ ಮಲೆನಾಡಿನ ಸಂಸ್ಕೃತಿ ಅಂತಂದರೆ ನಮಗೆ ನಮ್ಮೂರ ಮಂದಾರ ಹೂವೆ ಸಿನಿಮಾ ನೆನಪಾಗುತ್ತೆ.
ಹ್ಞೂ
ಚಿಗುರಿದ ಕನಸನ್ನು ಅಲ್ಲೇ ಮಾಡಿದರು.
ಹ್ಞೂ
ಸೊ ಆಫ್ಟರ್ ಒಂದು ಗ್ಯಾಪ್ ಆದಮೇಲೆ ಮತ್ತೆ ಅದು ಆ ಸಂಸ್ಕೃತಿನ ಅಲ್ಲಿ ತೋರಿಸ್ಬೇಕಂತ ಯಾಕೆ ಅನ್ನಿಸ್ತು ನಿಮಗೆ? ಏನೇನು?
ಇಲ್ಲ ಬ್ರದರ್, ನಿಮಗೆ ತಪ್ಪದು ನೋಡಿ. ಮಂದಾರ, ನಮ್ಮೂರ ಮಂದಾರ ಹೂವೇ ನಡೆಯುವಂಥದ್ದು ಆ ಕಡೆ ಯಲ್ಲಾಪುರ ಆ ಕಡೆ ಸೈಡ್, ಅದು ಬಂದು ಹವ್ಯಕ ಕನ್ನಡ, ಅದು ಬೇರೆ, ಅದು ಆವಿದೆ. ಮಲೆನಾಡು ಅಂದರೆ ಅದು ಕೂಡ ಮಲೆನಾಡು ಅಲ್ಲ ಅಂತಲ್ಲ, ಬಟ್ ಆ ಬೆಲ್ಟೇ ಬೇರೆ. ಎಷ್ಟೋ ಜನ ಮಲೆನಾಡು ಅಂತ ತೋರಿಸಿದಾಗ ಗ್ರೀನ್ರಿ, ಅದ್ಭುತವಾದ ಲೊಕೇಶನ್ಸು, ಸಖತ್ತಾಗಿರುತ್ತೆ, ಒಳ್ಳೆ ಮನೆಗಳು ಒಂದೊಂದೇ ಈ ಥರ. ನಮ್ಮ ಸಿನಿಮಾದಲ್ಲಿ ಅವೆಲ್ಲವನ್ನು ಬಿಟ್ಟು ಈ ಬರೀ ಏನು ನೇಚರು, ಬ್ಯೂಟಿ ಇವೆಲ್ಲದ್ರ ಹೊರತಾಗಿ ನೀವು ನೋಡಿರ್ಬೋದು ಟ್ರೈಲರಲ್ಲಿ ನಾವು ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿಲ್ಲ. ಅಲ್ಲಿರುವಂತಹ ನಿಮಗೆ ಹಸಿರಿದ್ದಲ್ಲಿ, ಗ್ರೀನ್ ಇದ್ದಲ್ಲಿ, ಅಥವಾ ನೀವು ಅಂದ್ಕೊಂಡಿರ್ತೀರಲ್ಲ ಏನು ಅತಿ ಮಳೆ ಇದ್ದಲ್ಲಿ ಎಲ್ಲವೂ ತಂಪಾಗಿಲ್ಲ, ಅಲ್ಲೂ ಕೂಡ ನಿಮಗೆ ಒಳಗಡೆಗೆ ಏನು ಹಠ, ಛಲ, ಕಾಮ, ಕ್ರೋಧ ಪ್ರತಿಯೊಂದು ಅಟ್ಟಹಾಸನೂ ಟ್ರೈಲರಲ್ಲಿ ನೋಡಿದ್ದೀರ. ಪ್ರೀತಿ ಇದೆ, ಪ್ರೇಮ ಇದೆ, ಕೋಪ ಇದೆ, ಆಮೇಲೆ ಏನು ಕಾಮ ಇದೆ, ಎಲ್ಲ ಥರದ್ದು ಇದೆ ನಿಮ್ಗೆ ಆ ಟ್ರೈಲರಲ್ಲಿ. ಅಂದರೆ ಒಂದು ವ್ಯಕ್ತಿಯ ಒಳಗಡೆ ಇರುವಂಥ ನೋವನ್ನು, ಹತಾಶೆನ ಎಲ್ಲದನ್ನು ಕೂಡ ಸುಮಾರಷ್ಟನ್ನು ಹೀರೋ ಮುಖಾಂತರ, ಬರೀ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಕೂಡ ಹೀರೋ ಮುಖಾಂತರ ಹೇಳುವಂಥ ಪ್ರಯತ್ನ ಮಾಡಿದ್ವಿ.
ಮೇಡಮ್ ನೀವು ಮಾತಾಡಿ, ಪಾಪ ಸರ್ ಮಾತಾಡ್ತಾರೆ. ಮೇಡಮ್ ಮಾತಾಡಿ ಸ್ವಲ್ಪ. ಮುನ್ನಣ್ಣ ಹೇಳೋಣ, ಕೇಳು ಮೇಡಮ್ ಕ್ವಶನು.
ಕರೆಕ್ಟ್.
ನಾನು ಸ್ವಲ್ಪ ಕಡಿಮೆ ಮಾತಾಡೋದು ಕ್ಯಾಮ್ರಾ ಮುಂದೆ.
ಅಕ್ಕ ತಂಗಿ ಅಂದರೆ ಅವ್ನು ಗೌರವ ಜಾಸ್ತಿ, ಅದಕ್ಕೆ ನಿಮ್ಮನ್ನು ಮಾತಾಡಿಸ್ತಿದ್ದಾನೆ ಹೇಳಿ ಮೇಡಮ್.
ಕ್ಯಾಮ್ರಾ ಮುಂದೆ. ಹಾಂ.
ಇರ್ಲಿ ಅಣ್ಣಯ್ಯ.
ಇದೆಲ್ಲ ಕಟ್ಟು, ಯಾಕಂದ್ರೆ ಮದುವೆ ಆಗೈತೆ, ಅದಕ್ಕೆ ಅವ್ರ ತಂಗಿ ಮಾಡ್ಕೊಂಡವ್ರೆ. ಸಿ ಗೊತ್ತಲ್ಲ, peoples you know the truth. ಕೇಳಿ ಅಣ್ಣ.
ಸೊ ಈ ಸಿನಿಮಾ ನಿಮ್ಗೆ ಅಪ್ರೋಚ್ ಆಗಿದ್ದ ರೀತಿ ಹೆಂಗೆ? ಮತ್ತು ಮಲೆನಾಡು ಅಂದರೆ ಒಂದು ಸ್ಲ್ಯಾಂಗ್ ಇದೆ, ಅಲ್ಲೇ ಒಂದು ಒಂದು ಭಾಷೆ ಪ್ರಯೋಗನೇ ಬೇರೆ ಥರ ಇದೆ, ಅದಕ್ಕೆ ನೀವು ಅನುಗುಣವಾಗಿ ರಿಯಾಕ್ಟ್ ಮಾಡಿದ್ದು ಹೆಂಗೆ ಅಂತ.
ಇನ್ಫ್ಯಾಕ್ಟ್ ನಾನು ಆಡಿಷನ್ಸ್ ಇಂದ ಸೆಲೆಕ್ಟ್ ಆಗಿದ್ದು. ಇವರು ನನ್ನ ಬೇಡ ಅಂದಿದ್ದೆ, ನನ್ಗೆ ಮಲ್ನಾಡೋಳಲ್ಲ ಅಂತ.
ಬೇಡ ಅಂದ್ಬಿಟ್ಟಿರ ಸರ್ ಫಸ್ಟು?
ಇಲ್ಲ, ಇವ್ರು ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟಿದ್ರು. ಆಮೇಲೆ ಅಂದರೆ ನಾವು ಮಲೆನಾಡೋಳಲ್ಲ, ಆಮೇಲೆ ಅಷ್ಟೇನು ಫಿಗರು ಅಲ್ಲ ಅನ್ನೋ ಲೆಕ್ಕದಲ್ಲಿ ಇದ್ವಿ. ಆಮೇಲೆ ಮತ್ತೆ ರಾತ್ರಿ ಎಲ್ಲ ಕೂತು ಹಿಂಗೆ ನೋಡಿದಾಗ ಸುಮಾರು ಹಗಲತ್ತು ಎಲ್ಲರ ಜೊತೆ ನೋಡಿರ್ತೀವಿ, ಇಲ್ಲ ಪರವಾಗಿಲ್ಲ ಚೆನ್ನಾಗಿದ್ದಾಳೆ, ಈ ಕತೆಗೆ ಸೂಟ್ ಆಗ್ತಾಳೆ ಅಂತ ಅಂದಮೇಲೆ ನೆಕ್ಸ್ಟು ಸೀರಿಯಸ್ಲಿ ಇವಳು ಫೈನಲ್ ಆಗಿರೋದೇ ನೈಟು, ಫೈನಲ್ ಇವಳೇ ಇದಾಗಬೇಕು ಅಂದಾಗ ನಮ್ಮ
ಹ್ಮ್.
ಸೊ ನೈಟ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ತಾರೆ ಹಂಗೆ.
ಮನೇಲಿ ಫ್ಯಾಮಿಲಿ ಗೀಮಿಲಿ
ಅಲ್ಲ, ನೈಟ್ ಹುಡುಗರ್ಗೆ ಯೂಶಲಿ ಏನಂದ್ರೆ ನೋಡಿದವರೆಲ್ಲ ಚೆನ್ನಾಗಿ.
ಇಲ್ಲ ಇಲ್ಲ ಇಲ್ಲ,
ನಾನು Instagram ನೋಡ್ತಿರ್ತೀನಿ 11 ಗಂಟೆ ತನಕ ವಿಡಿಯೋ ಅಪ್ಲೋಡ್ ಮಾಡಿ,
ಯಾರು ಹಗಲತ್ತು 7 ಗಂಟೆ ತನಕ ಯಾರು ಚೆನ್ನಾಗಿ ಕಾಣ್ತಿದ್ದಾರೆ, ರಾತ್ರಿ ಎಲ್ಲರೂ ಚೆನ್ನಾಗಿ
ಅದು ಹೆಂಗೆ ಅಂತೀನಿ.
ಆಗಲ್ಲ.
ಸರ್ ಮೋಸ್ಟ್ಲಿ ಅದು ಹೆಸರಲ್ಲಿರೋ ಕನೆಕ್ಷನ್ ಅಂತ.
ಇವಳು
ಅಲ್ಲ ಅಲ್ಲ, ಅದು ನಿಮ್ಮಿಬ್ರಿಗೆ ಮಾತ್ರ ಸೂಟ್ ಆಗ್ತದೆ,
ಇರ್ಬೋದು.
ಹೌದು
ನಮ್ಮನ್ನು ಸೇರಿಸ್ಕೊಂತಾರೆ ನಾನು.
ಏ ಅಲ್ಲ, ಇವ್ರಿಬ್ರಿಗೆ ಮದುವೆ ಆಗ್ಬಿಟ್ಟಿದೆ, ಅದಕ್ಕೆ ಹೇಳ್ತಾವ್ರೆ ಎಲ್ಲಿ ಹೆಂಡ್ತಿದ್ರು ಬೈದ್ ಬಿಡ್ತಾರಂತ. ಇದು ಪಾಯಿಂಟ್.
ನಂಗೂ ಏಯ್ ಕೇಳಿದ್ರ ಅವ್ರು ನಿಂಗೆ?
ಅವ್ರಿಗೂ ಮದ್ವೆ ಆಗಿದೆ.
ಸರ್ ಹೇಳಿ ಸರ್, ಹೋಗ್ಲಿ.
ಇಲ್ಲ. ಆಮೇಲೆ ಇವಳು ಆ್ಯಕ್ಚುಲಿ ತುಂಬ ಆ್ಯಪ್ಟ್ ಅನಿಸ್ತು ಆ ಕಥೆಗೆ. ಇವಳು ಖಂಡಿತವಾಗೂ ಚೆನ್ನಾಗಿ. ಇಲ್ಲೇನು ಗೊತ್ತಾ ನಿಮಗೆ, ಓವರ್ ಗ್ಲಾಮರು ಇನ್ನೊಂದು ಎಲ್ಲವನ್ನು ಬಿಟ್ಟು ಒಂದು ಆ ನೇಟಿವಿಟಿ ಸಿನಿಮಾಗೆ ನಮ್ಮವಳು, ನಮ್ಮ ಪಕ್ಕದ ಮನೆ ಹುಡುಗಿ, ನಾ ಮದುವೆ ಆದ್ರಿಂತ ಈಗ ಮಾಮೂಲಿ ಒಬ್ಬ ವ್ಯಕ್ತಿ ಅಂದ್ಕೊಳ್ಳಿ, ನೀವೊಂದು ಸಣ್ಣ ಒಂದು middle class, lower middle class, ಒಬ್ಬ ಕೂಲಿ ಕಾರ್ಮಿಕ ಈ ಥರ ಇದ್ದವನಿಗೆ ಒಂದು ಕನಸಿರುತ್ತೆ ಮದುವೆ ಆಗಬೇಕು ಅಂತ. ನೀವೇನು ಅದ್ಭುತ ಬ್ಯೂಟಿ ಅಥವಾ ಅದ್ಭುತ ಗ್ಲಾಮರು ಈ ಥರ ಇರೋನ್ನ ಅಥವಾ ತೋರಿಸಿದ್ರೆ ಏನನ್ಸುತ್ತೆ, ಅವನ ಕನಸಿಗೆ ಎಟಕದೇ ಇರೋಂಥದ್ದು.
ಹ್ಮ್
ಈಗ ನಮ್ಮ ಕಥೆಯಲ್ಲೇನು ಈ ಥರದ ಒಂದು ಹುಡುಗಿ ಇದ್ದಾಗ ಎಲ್ಲರೂ ಕೂಡ ಒಂದು ಡ್ರೀಮ್ ಮಾಡ್ಬೋದು. ಹಾಗಂತ ನೀನು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಕತೆ ಒಳಗಡೆ ಹೇಳ್ತಾ ಇದ್ದೀನಿ ಆ ಕ್ಯಾರೆಕ್ಟ್ರಿಗೆ.
ಅಷ್ಟೇ, ಡನ್.
ಹಾಗಾಗಿ ನಾವು ಕೂಡ ಆ್ಯಾವ್ರೇಜ್ ಹೀರೋ, ದೊಡ್ಡ ಪರ್ಸ್ನಾಲಿಟಿ ಎಲ್ಲ ಇನ್ನೊಂದಲ್ಲ, ಅದಕ್ಕೆ ಕರೆಕ್ಟಾಗಿ ಇವಳು ಇರ್ತಾಳೆ. ಬಟ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಆ ಭಾಷೆನ ಗೀಷೆನೆಲ್ಲ ನೀಟಾಗಿ ಕಲಿತು, ನಾನಂತೂ ಹೀಗೀಗೆ ಮಾಡಬೇಕು ಅಂತ ಹೇಳಿ ಮಾಡ್ತಿದ್ದೀನಿ.
ಸರ್ ಕ್ಯಾಮ್ರಾ ಆ ಸೈಡ್ ಇದೆ.
ಇಲ್ಲಿದೆಯಾ? ನಾನು ಒಂಚೂರು ನೋಡ್ತೀನಿ, ಯಾಕಂದರೆ ಸುಮಾರು ದಿವಸ ಆಯ್ತಲ್ಲ ಆ್ಯಕ್ಟಿಂಗ್ ಎಲ್ಲ ಮುಗಿದೋಗಿ, ಒಂದು ಸರಿ ನೋಡೋಣ ಅಂತ.
ನನ್ನನ್ನು ಯಾಕೆ ಸರ್
ಸರ್, ನೀವು ಮೂಲತಃ ಶಿವಮೊಗ್ಗದವರಣ್ಣ?
ಹೌದು ಹೌದು.
ನಿಮಗೆ ಸ್ಲ್ಯಾಂಗು ಮುಂಚೆ?
ಅಂದರೆ ನಾನು ಈ ಸಿನಿಮಾದ ಸ್ಕ್ರೀನ್ ಪ್ಲೇನ ನಾನು ಡೈರೆಕ್ಟರ್ ಸೇರ್ ಮಾಡಿರೋಂಥ, ಡೈಲಾಗ್ ನಾನೇ ಬರೆದಿರೋಂಥ ಸಿನಿಮಾಗೆ. ಹಾಗಾಗಿ ನನಗೆ ಊರು ಪ್ರತಿ ದಿವಸ ನಾನು ಹೇಳಿದ್ನಲ್ಲ, ದಿವಸ ಬೆಳಗ್ಗೆ ಎದ್ದರೆ ಕೂತ್ರೆ ನಾವು ಊರಿನವ್ರ ಜೊತೆಗೆ ಕನೆಕ್ಟ್ ಇರೋದು, 15 ದಿವಸ ಊರಲ್ಲೇ ಇರೋದು.
ಹ್ಮ್
ಹಾಗಿದ್ದಾಗ ನಮಗೆಲ್ಲಿ ಸ್ಟ್ರೆಂತ್ ಇರುತ್ತೆ ಆ ಕಡೆನ ಸಿನಿಮಾ ಮಾಡೋಕೆ ಹೊರಟಿದ್ವಿ. ಆ ಭಾಷೆನೂ ಕೂಡ ಅಲ್ಲಿದೆ ಯೂಸ್ ಮಾಡಿದ್ವಿ.
ಹ್ಮ್
ಸಂಪೂರ್ಣ ಅದು ಏನು ಗೊತ್ತಾ ನಿಮ್ಗೆ, ಇಡೀ ಸಿನಿಮಾದಲ್ಲಿ ಒಂದು ಫ್ರೆಶ್ ಆಗಿ ಬೇರೆ ಥರ ಫೀಲಲ್ಲಿ ಇರುತ್ತೆ.
ಹ್ಮ್
ಅದನ್ನು ನಾವು ಮಾತ್ರ ಅಲ್ಲ, ಬರೀ ಬೇರೆ ಪಿಕ್ಚರ್ಗಳಲ್ಲಿ ನಾವು ನಮ್ಮೂರ ಮಂದಾರ ಹೂವು ಹೇಳಿದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಕಥೆನೇ ಬೇರೆ ಥರ, ಅಲ್ಲಿರುವಂಥ ಒಂದಿಷ್ಟು ಕ್ಯಾರೆಕ್ಟರ್ಗಳು ಮಾತಾಡ್ತಾರೆ, ಇನ್ನು ಉಳಿದಂಥವರೆಲ್ಲ ಬೆಂಗಳೂರು ಅವ್ರವ್ರ ಭಾಷೆಯಲ್ಲಿ ಮಾತಾಡ್ತಾರೆ. ಈ ಸಿನಿಮಾದಲ್ಲಿ 99 ಪಾತ್ರಗಳು ಕೂಡ, ಅಂದರೆ 99% ಪಾತ್ರಗಳು ಅಲ್ಲಿ ಭಾಷೆ, ಅಲ್ಲಿ ಸಂಸ್ಕೃತಿ, ಅಲ್ಲೇ ಈ ಸಿನಿಮಾ ನಡೆಯೋದೇ ಇಲ್ಲ ಅಲ್ವಾ.
ಹ್ಮ್
ಒಂದು ಎರಡು ಕ್ಯಾರೆಕ್ಟರ್, ಪೊಲೀಸ್ ಕ್ಯಾರೆಕ್ಟರ್ ಮಾತ್ರ ಒಂದು ಇದು ಕೊಟ್ಟಿದ್ದೀವಿ ಅಷ್ಟೇ.
ಸರ್ ನೀವು ಶಿವಮೊಗ್ಗದವರು ನೋಡಿ, ಇವರು ಬಳ ಹಾಕೊಂಡು ನೀವು ಬಳ, ಇವರು ಶಿವಮೊಗ್ಗದವರು.
ಇವರು ಶಿವಮೊಗ್ಗದವರೇ.
ನಾವು ಯಾಕೆ ಹಾಕೊಂಡಿದ್ದೀವಿ ಗೊತ್ತಾ, ಇದು
ಹಾಂ,
ತೋರ್ಪಡಿಕೆ
ತೋರ್ಪಡಿಕೆ ಅಲ್ಲ, ಪ್ರೊಡ್ಯೂಸರ್ ಗೋಳಾಟದಲ್ಲಿದ್ದಾರೆ ಅಂತ ಗೊತ್ತಾಗಬಾರ್ದು. ಇಲ್ಲ, ಪ್ರೊಡ್ಯೂಸರ್ ಜರ್ಪ್ ಆಗಿದ್ದಾರೆ ಅಂತ.
ಮೇಡಮ್, ನೀವೆಲ್ಲಿಯವರು?
ಅಷ್ಟೆಲ್ಲ ಸೀನ್. ನಾನು ಬೆಂಗಳೂರವಳೆ.
Okay okay.
So Malnad ಭಾಷೆನ ಕಲ್ತಿ ಅಲ್ಲಿ ಆಕ್ಟ್ ಮಾಡಿದ್ದು.
ಅಂದ್ರೆ ಬೆಂಗಳೂರವರು ಟ್ರಿಪ್ ಹೋಗ್ತಾರಲ್ಲ ಆ ಥರ
ಏನು ಮಾಡ್ತೀರಿ
ಏ ಟ್ರಿಪ್ ತರ ಇರ್ಲಿಲ್ಲ.
ಮಲ್ನಾಡ್ಗೆ.
ನೀವು?
ನಮ್ದೇನು ಗೊತ್ತಾ, ಔಟ್ಡೋರು ನಿಮಗೆ
ಏನೇನು ಮಾಡ್ಕೊಂಡಿದ್ದೀರಮ್ಮ?
ಹಾ,
ಎಷ್ಟು
ನಿಮ್ಮ ಬಗ್ಗೆ ಕೇಳಪ್ಪ.
ಹಾ.
ಏನ್ ಮಾಡ್ಕೊಂಡಿದ್ದೀನಾ?
ಹಾಂ,
ಮೊದಲನೇ ಸಿನಿಮಾನ ಇದು ನಿಮ್ದು?
ಹೌದು, ಮೊದಲನೇ ಸಿನಿಮಾ. ನಾನು ಇವೆಂಟ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡ್ತಾ ಇದ್ದೀನಿ, at the same time events ಮಾಡ್ತಾ ಇರ್ತೀನಿ. ಸೊ ಇದು ನನ್ನ
ನಿಮ್ಮ ಕಡೆನೂ ನೋಡ್ತೀನಿ, ಇತ್ಲಾಗೆ ನೋಡ್ತಿದ್ದೀರಾ ಅನ್ಬಾರ್ದು ನೀವು ಮತ್ತೆ ಯಾಕೆ.
ಅಯ್ಯಪ್ಪ, ನಾನು ಈ ಕಡೆ ನೋಡ್ತೀನಪ್ಪ ಹಂಗಾರೆ.
ಸೊ ಮೊದಲನೇ ಸಿನಿಮಾಕ್ಕೆ ಈ ತರ ಒಂದ್ ಪಾತ್ರ ಸಿಗ್ಬೇಕಂದ್ರೆ, ಒಂದ್ ಗಟ್ಟಿಯಾದ ಪಾತ್ರ, ತುಂಬಾ ಲಕ್ಕಿ ಅಂಡ್ ಗ್ರೇಟ್ಫುಲ್ ಆಗಿರ್ಬೇಕು. ನೀವು ಒಂದ್ಸಲಿ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ ಅನ್ಸುತ್ತೆ ಅದ್ ಯಾವ ರೀತಿ ಪಾತ್ರ ಆಗ್ಲಿ, ಒಂದ್ ಕತೆಗೆ ಯಾವ್ದು ಸುಮ್ನೆ ಹೀರೋಯಿನ್ ಬೇಕು ಅಂತ ಹಿಂಗೆ ಹಾಕಿ ಹೀರೋಗೋಸ್ಕರ ಇರ್ಲಿ ಅನ್ನೋ ತರ ಇಲ್ಲ ಪಾತ್ರ.
ಹ್ಮ್
ಕಂಪ್ಲೀಟ್ ಅವ್ರ ಜೊತೆ ಇದೀನಿ ಆ ಒಂದು ಪಾತ್ರ. ಸೊ ಅಷ್ಟೇ ಹೇಳ್ಬೋದು. ನೀವು ರಿಲೀಸ್ ಆದ್ಮೇಲೆ ನನ್ನ ಕೇಳ್ಬೇಕು.
ಇಲ್ಲಿ ಎಲ್ಲ ಪಾತ್ರಗಳಿಗೂ ಏನು ಗೊತ್ತಾ, ಇಷ್ಟು ಚಿಕ್ಕದಾಗಿ ಬಂದೋದ್ರು ಕೂಡ ನಿಮ್ಗೆಲ್ಲೂ ಡೌಟ್ ಬರಲ್ಲ.
ಹ್ಮ್
ಅಂದರೆ ಈ ಪಾತ್ರ ಬೇಕಿತ್ತು, ಅವನು ಎಲ್ಲಿ ಏನು ಎಂತ ಆ ಕನೆಕ್ಟ್ ಇದ್ದೇ ಇರುತ್ತೆ, ಸಣ್ಣದಿರಲಿ ದೊಡ್ಡದಿರಲಿ ಸಿನಿಮಾದಲ್ಲಿ.
ಹ್ಮ್
ಆಮೇಲೆ ನಿಮ್ಗೆ ಇಡೀ ಸಿನಿಮಾನು ಖಂಡಿತವಾಗೂ ತುಂಬ ಫ್ರೆಶ್ ಫೀಲ್ ಆಗುತ್ತೆ. ನಾನು ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಆ ಥರದಂತಲ್ಲ, ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀವಿ.
ಹ್ಮ್
ನಿಮಗೆ ಒಂದಿದೆ, ತುಂಬ ದುಡ್ಡು ಹಾಕಿದ ಕೂಡಲೇ ಏನು ಅದ್ಭುತ ಸಿನಿಮಾ ಏನೂ ಅಲ್ಲ, ತುಂಬ ಶ್ರಮ ಹಾಕಿ ಕರೆಕ್ಟಾಗಿ ಆ ಕತೆ ಏನು ಕೇಳುತ್ತೆ ಅದು ಕರೆಕ್ಟಾಗಿ ನ್ಯಾಯ ಒದಗಿಸಿದ್ರೆ ಅದೇ ಅದ್ಭುತ ಸಿನಿಮಾ ಅನ್ಕೊಳ್ಳಿ.
ಹ್ಮ್
ಹ್ಮ್ ಹ್ಮ್
ಸರ್, ಎಷ್ಟು ಒದ್ದಾಡಿದ್ದೀರಾ ಸಿನಿಮಾ ಮಾಡೋಕ್ಕೆ?
ನಾನೀಗ ಒದ್ದಾಟದ್ದು ಅದನ್ನು ಹೇಳೋಕ್ಕೆ ಹೋದರೆ ನಿಮಗೆ ಈಗ ತುಂಬ ಅಂದರೆ ನಿಮಗೆ ಪ್ರತಿಯೊಂದು ಹಂತದಲ್ಲೂ ಅಷ್ಟೆ. ಅಂದರೆ ಈ ಸಿನಿಮಾದಲ್ಲಿ ಓವರಾಲ್ ಪ್ರೊಡಕ್ಷನ್ ಇರ್ಬೋದು, ಅಥವಾ ನಮ್ಮ ಟೆಕ್ನಿಕಲ್ ಇದು ಇರ್ಬೋದು, ಅಥವಾ ಆ್ಯಕ್ಟಿಂಗ್ ಇದರಲ್ಲಿ ಇರ್ಬೋದು, ಎಲ್ಲ ಒಂದು ಹಂತದಲ್ಲೂ ನಾನು ತೊಡಗಿಸ್ಕೊಂಡಿದ್ದೀನಿ, ಬರೀ ಒಂದು ಅಂತಲ್ಲ.
ಪ್ರಮೋಷನಲ್ಲಿ ಹೇಳಲೇಬೇಕು ಮೇಯ್ನಾಗಿ, ಯಾಕಂದರೆ ವಾರ ವಾರ ಒಂದೊಂದು ಎಲ್ಬ್ಯಾಂಡ್ ಬರ್ತಿರ್ತವೆ
ಹಾಂ ಹಾಂ
ಹೌದು
ಅಲ್ವಣ್ಣ? ನಾನು ಅನ್ಕೊತಾ ಇದ್ದೀನಿ ಫಿಲಮ್ ರಿಲೀಸ್ ಡೇಟಿನ ಒಂದು ಕಳಿಸ್ತಾರಪ್ಪ ಎಲ್ಲರೂ, ಸಾಂಗ್ ಲಾಂಚಿಗೆ ಹಾಕಿಸ್ತಾ ಇದ್ದೀರಾ,
ಹೌದು
ಪ್ರಮೋಷನ್ನು ಹೇಗೆ ಗೊತ್ತಾ ನಮ್ದೇನಂದರೆ ತುಂಬ ನೀಟಾಗಿ ಪ್ಲ್ಯಾಂಡ್ ಥರ, ತುಂಬ ಕಂಟೆಂಟ್ ಬಿಟ್ಟಿಲ್ಲ.
ಆ ಡಿಸೈನ್ ಮಾಡ್ಸೋಕ್ಕೆ ಹೇಳ್ತಾರೆ ಕೆಲವೊಬ್ಬರು.
ನೀವು ನೋಡಿ, ನಾವು ಬಿಟ್ಟಿರೋದೇ 5 ಕಂಟೆಂಟು. ನಿಮ್ಗೆ 26 ನನಗೇನು ಗೊತ್ತಾ, ಅವ್ರ ಹತ್ರ ಹೋದ್ವಿ, ಇವ್ರ ಹತ್ರ ಹೋದ್ವಿ, ಅಲ್ಲೊಂದು ಬೈಟ್ಸ್ ತಂದ್ವಿ, ಅವೆಲ್ಲ ನಿಮಗೂ ಹಿಂಸೆ. ಅದಕ್ಕಿಂತ ಬಿಡೋವಂಥ ಕಂಟೆಂಟ್ಗಳನ್ನು ತುಂಬ ನೀಟಾಗಿ ಹಿಂದಕ್ಕೆ ಬರ್ತಿದೆ, ಬಂದಾದ್ಮೇಲೆ ಬಂದು ಹೋಗಿದ್ದೀವಿ ಅನ್ನೋ ಥರ. ಈಗ ಎಕ್ಸಾಂಪಲ್ ಟ್ರೈಲರ್ ಬಂತ, ನಾಳೆ ಬರ್ತಿದ್ವಿ ಟ್ರೈಲರು ಅಂತ ಒಂದು ವಾರದಿಂದ ಅಲ್ಲ, ಒಂದು 2 ದಿವಸದ ಮುಂಚೆ ಬಂದಾದಮೇಲೆ ನೀಟಾಗಿ ಆಗಿದೆ. ಆ ಪ್ರಮೋಷನ್ ಕೂಡ ತುಂಬ ಸ್ಟಾರ್ಟ್ ಆಗಿದೆ.
ಆಮೇಲೆ ಈವೆಂಟ್ಸ್ಗಳು ಅಷ್ಟೇ, ಅದು ನಿಮ್ಮದು ತಕ್ಕನಾಗೆ ಮಾಡಿಸ್ತಾ ಇದ್ದೀರಾ.
ನಾನು ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟ್ ಕಂಪ್ನಿ ನಡೆಸೋದು ಬ್ರದರ್.
ಹಾಂ
ಹೌದಾ? ಬೇಸಿಕಲಿ ನಿಮ್ದು ಬಿಸ್ನೆಸ್ ಇದೆ.
ನಾನು ಬೇಸಿಕಲಿ ಅಡ್ವರ್ಟೈಸ್ಮೆಂಟ್ ಬಿಸ್ನೆಸ್ ಪೊಲಿಟಿಕಲ್ ಅಂದರೆ
ಹಾಂ
ಹ್ಮ್
ಬದುಕಿಗೋಸ್ಕರ ಜೀವನಕ್ಕೋಸ್ಕರ ಅದೇನು ಮಾಡೋಕ್ಕೆ ಇಷ್ಟ ಇರೋ ಅಂತ ಮಾಡ್ತಾ ಇರೋದಲ್ಲ, ಬಟ್ ಅನ್ನ ಕೊಟ್ಟಿದೆ.
ಹ್ಮ್ ಓಕೆ.
ಹ್ಞೂ
ಇವತ್ತೊಂದು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದೀನಿ ಅಂತಂದರು ಅದೇ ನನ್ನ ಕಾರಣ.
ಹ್ಮ್
ಹ್ಞೂ
ಯಾಕೆಂದರೆ ರಾಜಹಂಸ ಅಂತ ಸಿನಿಮಾ ಮಾಡಿದ್ವಿ, ಸೋತೋದ್ವಿ, ಇಲ್ಲೇನು ಹೌದು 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 ನಮ್ಮದೇ ಪ್ರೊಡಕ್ಷನ್ ಜನ ಅಂದರೆ ಜೊತೆಗೆ ಹಿಂದ್ಗಡೆ ಸ್ನೇಹಿತರಿದ್ದರು.
ಅದು ನೀವೇ ಪ್ರೊಡ್ಯೂಸ್ ಮಾಡಿದ್ದಾ ಸರ್? ಓಕೆ. ಹ್ಮ್
ಈ ಸಿನಿಮಾ ಸೋಲೋ ಪ್ರೊಡಕ್ಷನ್ ಇದು.
ಹ್ಞೂ ಸಾಂಗ್ಸ್
ಹ್ಮ್ ಹ್ಮ್ ಸರ್, ಈಗ ಒಂದು ಸಿನಿಮಾ ರಾಜಹಂಸ ಮಾಡಿದ್ರಿ ಅಂದರೆ ಅದ್ರ ಅನುಭವ ಗೊತ್ತಾಗಿರುತ್ತೆ, ಪ್ರೊಡಕ್ಷನ್ ಮಾಡೋದು ಹೆಂಗೆ, ದುಡ್ಡು ಹೆಂಗೆ ವಾಪಸ್ ಬರುತ್ತೆ, ಇಲ್ಲ ಎಷ್ಟು ಹೋಗುತ್ತೆ, ಏನಾಗುತ್ತೆ ಅಂತ. ಆ ಸಿನಿಮಾದ ಕಲಿಕೆ ಏನು ಈ ಸಿನಿಮಾಗೆ ಮಾಡಬೇಕಾದ್ರೆ, ಈ ಸಿನಿಮಾದಿಂದ ಇವತ್ತಿನ KFI business ನೋಡ್ತಾ ಇದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 20-30 ಸಿನಿಮಾಗಳು ರಿಲೀಸ್ ಆಗ್ತಿದೆ. ಭಯ ಆಗುತ್ತೆ, ಅಂದರೆ ಹೂಡಿಕೆ ಮಾಡೋದಕ್ಕಾಗಲಿ ಇಲ್ಲ ಇದು ಮಾಡೋದಕ್ಕಾಗಲಿ. ನಾವು ಇಂಟರ್ವ್ಯೂಗಳೆಲ್ಲ ಮಾಡ್ತಿರ್ತೀವಲ್ಲ, ಪಾಪ ಅವರು ಹತಾಶರಾಗಿರ್ತಾರೆ, ಪ್ರಮೋಟ್ ಮಾಡಿಕೊಡಿ ಅಂತಾರೆ, ಹೆಂಗೆ ಮಾಡೋದು ಕೆಲವೊಂದ್ಸರಿ.
ನಾವು ನೋಡಿ ಈಗ ಎಷ್ಟು ಆರಾಮಾಗಿ ಕೂತಿದ್ವಿ. ನಾನೇನು ಗೊತ್ತಾ, ಗೆಲುವು ಸೋಲು ಎರಡಕ್ಕೂ ರೆಡಿಯಾಗಿ ನಿಂತಿದ್ದೆ. ಈಗ ಇಷ್ಟು ಪ್ರಮೋಷನ್ ಆಗಿದೆ, ಟ್ರೈಲರ್ ಇಷ್ಟ ಆಗಿದೆ, ಏನು ಗೊತ್ತಾ, ಇವೆಲ್ಲ ಒಂದು ಖುಷಿ ಹೇಗೆ ಅಂತಂದರೆ, ಇಲ್ಲಪ್ಪ ನಾವೇನು ಕಂಟೆಂಟ್ ಬಿಟ್ಟಿದ್ದೀವಿ ಅದೆಲ್ಲ ಇಷ್ಟ ಆಗಿದೆ, ಇನ್ನು ಸಿನಿಮಾ ತೋರಿಸಿಲ್ಲ, ಅದು ಆಮೇಲೆ ನೆಕ್ಸ್ಟು. ಈಗ ಬಿಡೋ, ಈಗ ಏನು ಗೊತ್ತಾ, ಮುಂದೆ ಹೆಂಗಾಗೋಗ್ಬಿಡುತ್ತೋ ಅಂತ ಹುಚ್ಚಿಡ್ಸ್ಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಹುಚ್ಚೆ ಹಿಡ್ದೋಗ್ಬಿಡುತ್ತೆ. ಅದ್ರ ಬದಲು ಈಗ ಹುಟ್ಟಿರೋ ತನಕನೂ ಒಂದು ಓಕೆ, ಎಲ್ಲರೂ ನೀವು ಕೂಡ ಈಗ ಹೇಳಿದ್ರಿ ಚೆನ್ನಾಗಿ ಮಾಡಿದ್ರಿ ಸರ್, ಇದು ಫಸ್ಟ್ ಮೈನು.
ಸಿನಿಮಾ ಗೆಲುವು ಸೋಲು ಯಾರ ಕೈಲೂ ಇಲ್ಲ ಸರ್. ನನಗೆ ಎಷ್ಟೋ ಸರಿ ಅನಿಸುತ್ತೆ, ಸಿನಿಮಾ ಏನಕ್ಕೆ ನಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಇದೆ ಅಥವಾ ಏನು ದುಡ್ಡು ಇವನು ಅಂತ ನಾನು ಸಿನಿಮಾ ಥಿಯೇಟ್ರಿಗೆ ಬಂದುಬಿಡ್ತಾರೆ ಅಂತ. ಬಟ್ ಆದರೆ ಒಂದೊಂದು ಸರಿ ಅನ್ಸುತ್ತೆ, ಇಲ್ಲ ಕಂಟೆಂಟು ಚೆನ್ನಾಗಿದ್ದಾಗ, ಕಂಟೆಂಟು ಅಂತಂದರೆ ನಿಮ್ಗೆ ಎಲ್ಲದೂ ಬಂತು, ಒಂದು ಸಿನಿಮಾ ಪ್ರೊಡಕ್ಷನ್ನಿಂದ ಹಿಡಿದು ಅಪ್ ಟು ಸಿನಿಮಾ ಈಗೇನು ನಾವು ಪಬ್ಲಿಸಿಟಿ ಮಾಡ್ತೀವಿ ಇದೆಲ್ಲವೂ ಕೂಡ ಕಂಟೆಂಟಿಗೆ ಸೇರೋವಂಥದ್ದು. ಇದೆಲ್ಲ ಚೆನ್ನಾಗಿದ್ದಾಗ ಖಂಡಿತವಾಗೂ ಜನ ಇಲ್ಲಿ ಹೇಗೆ ಅಂತಂದ್ರೆ ಅವ್ರಿಗೆ ಯಾರಿಗೂ ಹೇಳಿದೆ, ನಿಮಗೆ ಚೆನ್ನಾಗಿದೆ ಅಂತ ಅನ್ಸೋದು ಭಾರಿ ಕಷ್ಟ. ನಿಮಗೆ ಚೆನ್ನಾಗಿದೆ ಅಂತ ಅನಿಸಿ ಒಂದು ಚೂರು ಒಂದು ಕಡ್ಡಿ ಕೀರಿಂಗ್ ಹಣದಂಗೆ ಒಂದು 2 ನಿಮಿಷ ಲೇಟ್ ಆಗ್ಬೋದು, ರಪ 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 ಹಿಂಗೆ ಅದು ಹತ್ಕೊಂಡು ಈ ಹುಲ್ಲಿಗೆ ಹತ್ಕೊಂಡ್ಬಿಡುತ್ತೆ. ಆ ಥರ ಸಿನಿಮಾ ಜನಕ್ಕೂ ಅಷ್ಟೇ ಎಲ್ಲದೂ ಕಾಯ್ತಾ ಇರ್ತಾರೆ. ಚೆನ್ನಾಗಿದೆ ಅಂತ ಗೊತ್ತಾದರೆ ಖಂಡಿತವಾಗೂ ಬಂದೇ ಬರ್ತಾರೆ.
ಸರ್, ಇನ್ನೊಂದು ಸ್ವಲ್ಪ ಓಪನ್ ಆಗಿ ಬಡ್ಜೆಟ್ ಬಗ್ಗೆ ಆಗಲಿ, ಇಲ್ಲಾಂದರೆ ಅವೆನ್ಯೂಸ್ ಬಗ್ಗೆ ಮಾತಾಡೋದಾದರೆ, ಅಂದರೆ ನಿಮಗೇನು ತೊಂದರೆ ಇಲ್ಲ ಅಂದರೆ ಮಾತಾಡೋದು.
ನಾನು ಬಜೆಟ್ ಓಪನ್ ಆಗಿ ಹೇಳಲ್ಲ, ಕೋಟಿಗಟ್ಟಲೆ ಅಂತೂ ಖರ್ಚಾಗಿದೆ ಬ್ರದರ್.
ಹಾಂ, ಓಕೆ.
ಕೋಟಿಗಟ್ಟಲೆ, ಕೋಟಿ ಅಲ್ಲ ಕೋಟಿಗಟ್ಟಲೆ.
ಹಾಂ, ಆ ರಿಕವರಿಗೆ ಬೇಕಾದಂತಹ ಒಂದಷ್ಟು ಪ್ರೊಸೀಜರ್ಗಳು ಇದನ್ನು ಮಾಡ್ಕೊಂಡಿದ್ದೀರಾ?
ಏನೂ ಉಪಯೋಗ ಇಲ್ಲ ಬ್ರದರ್, ದೇವರಣೆಗೂ ಏನೂ ಉಪಯೋಗ ಇಲ್ಲ.
ಹೌದಾ?
ಈ ಹಂತದಲ್ಲಿ ಏನು ಗೊತ್ತಾ, ರಾಜಹಂಸ ಮಾಡಿದಾಗ ನನ್ನ ಹಂತದಲ್ಲಿರೋ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರಿಗೂ ಅದು ಸುಳ್ಳು ಸುಳ್ಳು ಹೇಳ್ತಾರೆ ಕೆಲವು, ನಾನು ಯಾವುದು ಹೇಳಿ, ಬಟ್ ಆದರೆ ನನಗೆ ಆಡಿಯೋ ಒಂದು ಒಳ್ಳೆ ರೇಟ್ಸಿಗೆ ಇರೋದ್ರಲ್ಲಿ ಒಳ್ಳೆ ರೇಟ್ಸ್, ಏನು ತುಂಬ ಹೂ ಅನ್ನೋ ರೇಟ್ಸ್ ಅಲ್ಲದಿದ್ರು ಯಾಕೆ ಅದು ಕೂಡ ಸಾಂಗ್ಸ್ ಚೆನ್ನಾಗಿದೆ ನಮ್ಮ ಸಿನಿಮಾದ್ದು.
ಹ್ಞೂ
ನಾನು ಯಾವಾಗಲೂ ಏನು ಗೊತ್ತಾ, ಒಂದು ಕಂಟೆಂಟ್ ಬಿಟ್ಟ ಮೇಲೆ ವ್ಯಾಪಾರಕ್ಕೆ ಹೋಗೋದು. ಈಗಲೂ ಕೂಡ ಫೋನ್ ಮಾಡ್ತಾರೆ, ಏನು ಕೋಟ್ಯಾಂತರ ರೂಪಾಯಿಗೆ ಯಾರೂ ಕೇಳ್ತಿಲ್ಲ, 35 ಲಕ್ಷಕ್ಕೆ ಇದು ಕೊಡ್ತೀರಾ, 40 ಲಕ್ಷಕ್ಕೆ ಕೊಡ್ತೀರಾ, 50 ಲಕ್ಷಕ್ಕೆ ಕೊಡ್ತೀರಾ, 10 ಲಕ್ಷಕ್ಕೆ ಕೊಡ್ತೀರಾ ಅಂತ. ನಂದು ಯಾವಾಗಲೂ ಒಂದೇ ತೇರಿ, ಸಿನಿಮಾಕ್ಕೆ ಬಂದಿದ್ದೀನಿ, ದುಡಿಮೆ ಮಾಡೋಕ್ಕೆ ಬಂದಿರೋದು. ಬೇರೆ ಯಾವ್ದಾದ್ರು ನಾನು ದುಡ್ಡೇ ಮಾಡಬೇಕು ಅಂತಾದರೆ ಇದನ್ನೇ ತಗೊಂಡೋಗಿ ಬೇರೆ ಕಡೆ ಹಾಕಿದರೆ ಕೋಟಿಗಟ್ಟಲೆ ದುಡಿಮೆ ಮಾಡ್ಬೋದು, ನಂಬಿಕೆನೂ ಇರುತ್ತೆ. ಸಿನಿಮಾ ಬಂದಿರೋದು ಹೆಸರು ಮಾಡಬೇಕು, ದುಡ್ಡು ಬಂದರೆ ಬಡ್ಡಿ ವ್ಯವಹಾರ ಥರ 100ಕ್ಕೆ 10 ರೂಪಾಯಿ ಅಲ್ಲ, ಕೋಟಿಗಟ್ಟಲೆನೇ ಬರಬೇಕು ಅಂತಲೇ ಸಿನಿಮಾ ಮಾಡಿರೋದು ನಾನು. ಬಂದರೂ ಕೋಟಿಗಟ್ಟಲೆ ಬರಬೇಕು, ಹೋದರೂ ಕೋಟಿಗಟ್ಟಲೆ ಹೋಗುತ್ತೆ, ಕಷ್ಟ ಆಗುತ್ತೆ ಒಂದು 2-3 ವರ್ಷ, ಇವೆಲ್ಲವೂ ಗೊತ್ತಿದೆ. ನಾನು ಕಷ್ಟ ಆಗುತ್ತೆ ಗುರುವೇ ಅಂತ ನಾನು ಗೋಳಾಟ ಹೇಳಿದರು ಯಾರೂ ಏನು ಬಂದು ಕೈ ಹಿಡಿಯಲ್ಲ. ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ರೆ ಮಾತ್ರ ಯಾರು ಕೈ ಹಿಡಿತಾರೆ. ಹಾಗಾಗಿ ಯಾವುದು ಕೂಡ ವ್ಯಾಪಾರಕ್ಕೆ ಹೋಗಿಲ್ಲ ಬ್ರದರ್. ಬಂದು ಕೇಳಿದವರು ಇದ್ದಾರೆ, ಈಗ ಕೊಟ್ಟರು ಲಾಸ್ ನಮಗೆ.
ಹ್ಞೂ.
ಈಗ ದೊಡ್ಡ ದೊಡ್ಡ ಸ್ಟಾರ್ಗಳಾದರೆ ನೀವು ಯಾವ ರೇಟಿಗಾದರೂ ಕೊಡ್ಬೋದು, ಡಿಮ್ಯಾಂಡ್ ಇರುತ್ತೆ. ಸಿನಿಮಾ ನೋಡೋದ್ರೊಳಗೆ, ಕಂಟೆಂಟ್ ನೋಡೋದ್ರೊಳಗೆ ವ್ಯಾಪಾರ ಮಾಡ್ತಾರೆ, ನಮ್ಗೆ ಅದು ಇರಲ್ಲ. ಈಗ ಏನು ಬೇರೆಯವ್ರಿಗೆ ಹೋಲಿಸಿದರೆ ನನ್ನ ಸಿನಿಮಾದ ರೈಟ್ಸ್ ಎಲ್ಲ ಕೇಳಿರೋದು ಹೌದು. ಈಗ ಯಾರು ಸಿಕ್ಕಿದ್ರೆ ಎದುರುಗಡೆ ಕೇಳ್ತಾರೆ, ಗಾಂಧಿನಗರ ಗುರುವೇ ನಿಂಗೆ ಸುಮಾರಷ್ಟು ಕಾಲ್ ಬರ್ತಾ ಇರಬೇಕಲ್ಲ, ಬರ್ತಾ ಇದೆ. ಅದು ಯಾವುದು ಕೂಡ ಅಪ್ ಟು the mark ಅಲ್ಲ. ನನಗೇನು ಒಂದು ಒಳಗಡೆ ಅಂದ್ಕೊಂಡಿದ್ದೀವಲ್ಲ ಅದು ಯಾವುದಕ್ಕೂ ಬಂದಿಲ್ಲ. ಸುಮ್ಮನೆ ಏಯ್ ಸರ್ ನಂದು ಅಷ್ಟು ಕೋಟಿ ಬಂದುಬಿಟ್ಟಿದೆ ಇಷ್ಟು, ಅದು ಹೇಳೋದು ಸುಲಭ. ಅದು ನೀವು ಯಾರು ಏನು ದಡ್ರಲ್ಲ, ಎಲ್ಲರೂ ಕೂಡ ದಿವ್ಸ ಬೆಳಗಾದ್ರೂ ಸಿನಿಮಾದವರು
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸುಮ್ಮನಿರಪ್ಪ ತಗಡು ಅಂತಾರೆ, ಸುಮ್ಮನಿರ ಆಮೇಲೆ
ಇದರಲ್ಲೇ ಇರೋರು ನೀವು. ಹಾಂ, ಹಂಗಾಗಿ ಸುಮ್ಮನೆ
ಏನಂತೀರ?
ತುಂಬ ಸಲ ಅಂದರೆ ಕೆಲವೊಂದ್ಸಲಿ ಸಿನಿಮಾಗಳು ವರ್ಕ್, ಸಿನಿಮಾ ರಿಲೀಸ್ ಆದಮೇಲೆ ಅದು ಪ್ರಚಾರಕ್ಕೆ ಅಂತಲೇ ಕೆಲವೊಂದ್ಸಲಿ ಇಷ್ಟು ಕಲೆಕ್ಷನ್ ಆಗಿದೆ ಅಂತ ಹೇಳ್ಕೊಳ್ಳೋದಾಗ್ಬಿಡುತ್ತೆ.
ಅದೇ ಅದೇ.
ಆ ಕಲೆಕ್ಷನ್ ಅನ್ನೋ ವಿಷಯನ ನಮ್ಮ KFIಯಲ್ಲಿ ಯೂಶಲಿ ಬಳಸೋದು ಅದಕ್ಕೆ ಆಗ್ಬಿಟ್ಟಿದೆ.
ಬಟ್ ಆದರೆ ನಾನು ಹೇಗೆ ಅಂದ್ಕೊಂಡಿದ್ದೀನಿ ಗೊತ್ತಾ, ತೆರಿ ಇವಳು ಏನು ಮಾತಾಡ್ತಿಲ್ಲ, ಇರಲಿ ಇವಳು ಪಾಪ ಬಿಸ್ನೆಸ್ ಜೊತೆ ಕೇಳಿಸ್ಕೊಳ್ಳಿ, ನೆಕ್ಸ್ಟ್ ಪ್ರೊಡಕ್ಷನ್ ಮಾಡು.
ಯಾ ಯಾ
ನನಗೆ ಆಸೆ ಇರೋದಿಷ್ಟೇ ಬ್ರದರ್, ಸಿನಿಮಾ ದುಡ್ಡು ಹಿಟ್ಟಾಗಬೇಕು. ನಾವು ಕೇಳ್ಕೊಂಡು ಹೋದರೆ ಮೂರು ಕಾಸಿನ ಬೆಲೆ ಇರಲ್ಲ, ನಮ್ಮನ್ನು ಕೇಳ್ಕೊಂಡು ಬರೋ ಹಂತಕ್ಕೆ ಹೋಗ್ಬೇಕು. ಅವಾಗ ಮಾತ್ರ ನಾನು ಡಿಮ್ಯಾಂಡ್ ಮಾಡೋ ಹಂತದಲ್ಲಿ ಇರ್ತೀನಿ. ನಾನು ಯಾವುದೇ ಫೀಲ್ಡಲ್ಲಾದರೂ ಅಷ್ಟೇ, ನೀವೇನು ಸಿನಿಮಾ ಅಂತಲ್ಲ, ಈಗ ನಾವು ಕೇಳ್ಕೊಳಕ್ಕೆ ಹೋದರೆ ಏನು ಕೂಡ ಬರಲ್ಲ. ಹಾಗಾಗಿ ಸಿನಿಮಾ ಹಿಟ್ಟಾಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ. ಯಾಕೆಂದರೆ ಸಿನಿಮಾದ ಮೇಲಿದೆ, ನಮ್ಮ ಪ್ರಯತ್ನದ ಮೇಲಿದೆ. ಎಲ್ಲವನ್ನೂ ಮೀರಿ ಒಳ್ಳೆ ಸಿನಿಮಾ ಬಂದಾಗ ಜನ ಯಾರು ಕೈ ಬಿಡಲ್ಲ ಅನ್ನೋ ಒಂದು ದೊಡ್ಡ ನಂಬಿಕೆ ಇದೆ. ಅವೆಲ್ಲವನ್ನು ಮೀರಿ ನನಗೆ ಸತ್ಯವಾಗ್ಲೂ ಹೇಳ್ತೀನಿ, ಎಲ್ಲ ಮೀಡಿಯಾದವ್ರು ಇರ್ಬೋದು, ಎಲ್ಲರೂ ನನಗೆ ಒಬ್ಬ ಫ್ರೆಷರ್ ಥರ ಇದ್ದರೆ ಎಷ್ಟು ಸಪೋರ್ಟ್ ಮಾಡ್ತಿದ್ರೋ ಗೊತ್ತಿಲ್ಲ, ಆದರೆ ನನ್ನನ್ನು ತುಂಬ ವರ್ಷದಿಂದ ನೋಡಿದವರಿದ್ದಾರೆ. ನೀವೆಲ್ಲ ನನಗಿಂತನೂ ಸುಮಾರು ಸಣ್ಣವರು. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಹಿಡಿದು ಹೀರೋ ಆಗಿ ಮಾಡಿದ್ದು, ಒದ್ದಾಟ ಮಾಡಿ ಸುಮಾರು ಅವರೆಲ್ಲರಿಗೂ ಹೇಗಾಗಿದೆ ಅಂದರೆ, ಗೌರಿ ಒಂದು ಸರಿ ಗೆಲ್ಲಿ ಸರಿ ಅನ್ನೋದು ಅವ್ರಿಗೂ ಕೂಡ ಇದೆ. ಅವೆಲ್ಲವೂ ಸೇರಿ ಈ ಸಿನಿಮಾ ಖಂಡಿತವಾಗೂ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ. ಆವಾಗ ನಮ್ಮ ವ್ಯಾಪಾರ ಮಾಡಿದ್ದು ನೀವು ಕೇಳಿದ್ರಲ್ಲ, ನನ್ನನ್ನು ಹುಡ್ಕೊಂಡು ಬರ್ತಾರೆ. ಈ ಮಾತು ನಿಜ ಆಗಲಿ ಅಂತ ಕೇಳ್ಕೊಳ್ತಿದ್ದೀನಿ. ಇನ್ನೇನು ಜಾಸ್ತಿ ದಿವಸ ಇಲ್ವಲ್ಲ, ಒಂದು ವಾರ ಹತ್ತು ದಿವಸ. ಆವಾಗ ಒಂದು ಒಳ್ಳೆ ರೇಟಿಗೆ ಕೊಡ್ಬೋದು, ವ್ಯಾಪಾರ ಮಾಡ್ಬೋದು. ಆವಾಗ ಮಾತ್ರ ರಿಕವರಿ ಆಗೋದು ಬ್ರದರ್, ಇಲ್ಲಾಂದ್ರೆ ರಿಕವರಿ ಆಗಲ್ಲ.
ಹೌದು.
ನೀವು ಅನ್ಕೊಂಡಷ್ಟು ಸುಲಭ ಕೋಟಿಗಟ್ಟಲೆ ದುಡ್ಡಾಕಿ ನೀವೇನು ಸುಲಭಕ್ಕಾಗುತ್ತೆ ಅಂದ್ಕೊಂಡಿದ್ದೀರಾ? ರಿಕವರಿ ತುಂಬ ಕಷ್ಟ ಇದೆ. ಸಿನಿಮಾ ಮಾಡೋದು ದುಡ್ಡು ಮಾಡೋದಕ್ಕಲ್ಲ ಬ್ರದರ್. ಎಷ್ಟೋ ಜನ ನಾವೆಲ್ಲ ಸಿನಿಮಾ ಮಾಡ್ತಿರೋದು ಒಂದು ಹಠದ ಮೇಲೆ, ಒಂದು ಛಲದ ಮೇಲೆ. ಅಂದರೆ ಇಷ್ಟು ವರ್ಷದಿಂದ ಒದ್ದಾಟ ಮಾಡಿದ್ದೀನಿ, ಸೋತು ನಾನು ವಾಪಸ್ ಹೋದೆ ಅಂತ ಆಗಬಾರ್ದು, ನಾನು ಗೆಲ್ಲಬೇಕು. ನಾನು ಅಟ್ಲೀಸ್ಟ್ ಗೆದ್ದಾದ್ಮೇಲೆ ಬೇಕಾದ್ರೆ ಸಿನಿಮಾ ಮಾಡ್ದಿದ್ರು ಯಾರು ಕೇಳಲ್ಲ, ಅವ್ನು ಗೆದ್ದ ಗುರು ಆದರೂ ಕೂಡ ಸಿನಿಮಾ ಮಾಡಿಲ್ಲ ಅಂತಾರೆ. ಸೋತ ಅಂತಾರೆ, ನನಗೆ ಒಂದು ಬೇಜಾರಾಗುತ್ತೆ. ಇಷ್ಟು ವರ್ಷ ನಾನು ಅಲ್ಲೊಂದು ಪ್ರಯತ್ನ ಪಟ್ಟೆ, ಗೆಲುವೇ ಆಗಿಲ್ವಲ್ಲ, ಅಟ್ಲೀಸ್ಟು ಈಗೊಂದು ಕೊನೆಯ ಪ್ರಯತ್ನ ಅಂತ ಮಾಡಿದ್ದೀನಿ. ಸತ್ಯವಾಗ್ಲೂ ಇನ್ನೂ ಸಿನಿಮಾ ಗೆದ್ದಿಲ್ಲ ಅಂದರೆ ನಾನು ಆ್ಯಾವ್ರೇಜ್ ಆದರೂ ಸಿನಿಮಾ ಮಾಡಲ್ಲ ಬ್ರದರ್, ಸತ್ಯವಾಗ್ಲೂ ಮಾಡಲ್ಲ. ನಾನು ಆ್ಯಾವ್ರೇಜ್ ಆದರೂ ಸಿನಿಮಾ ಮಾಡಲ್ಲ.
ಅಂದರೆ ಹಾಕಿದ ದುಡ್ಡು ವಾಪಸ್ ಬಂದು ಮಾಡಲ್ವಾ ನೀವು?
ಅದು ಆ್ಯಾವ್ರೇಜು ಆಗಲ್ಲ, ಸ್ವಲ್ಪ ಹಾಕಿದ ದುಡ್ಡು ಬಂದರೆ ಆ್ಯಾವ್ರೇಜ್ ಅಂತ ಅನ್ಬೋದು.
ಹಾಂ
ಅಥವಾ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಇವತ್ತಿನ ಹಾಕಿದ ದುಡ್ಡು ತೆಗಿಯೋಂಥದ್ದು ಸ್ವಲ್ಪ ದೊಡ್ಡ ವಿಚಾರನೇ ಇದೆ.
ಹಾಂ
ಸರ್ ಬಡ್ಡಿ ಹೋಗಿರುತ್ತಲ್ಲ ಸರ್, ಅಷ್ಟು
ಮತ್ತು
ಹೌದು.
ಬರೋಕ್ಕಾಗಲ್ಲ.
ಸುಮಾರಷ್ಟಾಗುತ್ತೆ ನಿಮಗೆ. ಯಾಕಂತಂದರೆ ಬ್ರದರ್, ಈ ಒಂದು ಸಿನಿಮಾ ಮುಗಿಯೋಷ್ಟೊತ್ತಿಗೆ ನನಗೂ ಕೋಟ್ಯಾಂತರ ರೂಪಾಯಿ ಸಾಲ ಆಗಿರುತ್ತೆ. ನನಗೆ ದೊಡ್ಡ ಗೆಲುವು ಬಂದರೆ ನಾನು ಡಿಮ್ಯಾಂಡ್ ಮಾಡೋ ಥರ ಸಿನಿಮಾ ಮಾಡ್ಬೋದು. ಡಿಮ್ಯಾಂಡ್ ಅಂತಂದ್ರೆ ಹಂಗಿಂಗೆ ಅಂತಲ್ಲ, ನನಗೂ ಕೂಡ ಒಂದು ವ್ಯಾಲ್ಯೂ ಅಂತ ಬರುತ್ತೆ. ನೀವು ಅರ್ಧಂಬರ್ಧ ಆದಾಗ ಏನಾಗುತ್ತೆ ಗೊತ್ತಾ, ಯಾರೋ ಒಂದು 10 ಲಕ್ಷ ಕೊಡ್ತಾರೆ, 20 ಲಕ್ಷ ಕೊಡ್ತಾರೆ ಅಂತ ನಾನು ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಕೂತ್ರೆ ನನ್ನ ನಿಜವಾದ ಜೀವನ ಇಲ್ಲಿ ಸಾಲ ತೀರ್ಸೋಕ್ಕೆ ನನಗೆ ಆಗಲ್ಲ. ನಾನು ಹೊರಗಡೆ ಹೋಗಬೇಕು, ದುಡಿಬೇಕು, ಮತ್ತೆ ವಾಪಸ್ಸು ನಾನು ಎದ್ದೇಳಬೇಕು. ಅದೇಳಕ್ಕೆ ಮತ್ತೆ ಟೈಮ್ ಬೇಕಾಗುತ್ತೆ. ಅದನ್ನು ಇಲ್ಲಿ ನಾನು ಮಾಡ್ತಾಯಿದ್ರೆ ವರ್ಷ 2 ವರ್ಷಕ್ಕೆ ಒಂದು ಸಿನಿಮಾ ಮಾಡಿದರೂ ಅದಾಗಲ್ಲ. ಹಾಗಾಗಿ ಇದು ದೊಡ್ಡ ಗೆಲುವೇ ಆಗ್ಬೇಕು ನನಗೆ.
ಅಂದರೆ ನೀವಿಷ್ಟು ಖಾರವಾಗಿ ಹೇಳ್ತಿದ್ದೀರ ಅಂದರೆ ಹಿಂದೆ ತುಂಬ ಪೇಯ್ನ್ ಇದೆ.
ಏನಿದೆ
ಇದೆ ಬ್ರದರ್, ನಾನು ಹೇಳಿದ್ನಲ್ಲ ಬ್ರದರ್, ನಾನು ಯಾರಿಗೆ ಹೆದರ ಅಂತ ಅವಶ್ಯಕತೆ ನನಗಿಲ್ಲ. ನಾನು ಒಳ್ಳೆಯವ್ರಿಗಷ್ಟೇ ನಾನು ಹೆದರ ಅಂಥದ್ದು. ಯಾಕೆಂದರೆ ಯಾರು ಇದ್ರ ಮೇಲ್ಗಡೆ ಹಂಗಲ್ಲೂ ನಾನೇನು ಬದುಕಿಲ್ಲ, ಯಾರು ಹಂಗಲ್ಲೂ ನಾನೇನು ಬದುಕಿಲ್ಲ. ಯಾರು ಕೂಡ ಬ್ರದರ್, ಯಾರನ್ನೂ ಕೂಡ ಇಲ್ಲೇನು ಕೈ ಹಿಡಿಯೋ ಅಂಥ ಪರಿಸ್ಥಿತಿ ಇಲ್ಲ. ನೀವು ಚೆನ್ನಾಗಿದ್ದೀರಾ, ಒಳ್ಳೇದಾಗ್ತಿದೆ ಅಂತಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಕೆಲವೇ ಕೆಲವು ಸ್ನೇಹಿತರಷ್ಟೇ. ಈಗ ನಮ್ಮ ಸಿನಿಮಾ ದಿನಕರ್ ಅವರು ಸಿನಿಮಾ ತುಂಬ ಇಷ್ಟ ಆಯಿತು ಅವ್ರು. ನಾನು ಅವತ್ತಿಂದ ಇಲ್ಲ, ಗೌರಿನ ತುಂಬ ವರ್ಷದಿಂದ ನಾನು ನೋಡಿದ್ದೀನಿ, ಏನಾದ್ರು ಒಂದು ಸಪೋರ್ಟ್ ಮಾಡ್ಬೇಕು ಅವನಿಗೆ ಅಂತೇಳಿ ಗೌರಿ ಅವ್ರು ನೀವು ನಂಬಲ್ಲ, ಒಂದು ಅವರೊಬ್ಬರೇ ಸಿನಿಮಾ ನೋಡಿದ್ದು, ಯಾರಿಗೂ ನಾವು ಸಿನಿಮಾ ತೋರಿಸಿಲ್ಲ. ಅದು ಏನು ಬಿಫೋರ್ ರೀ ರೆಕಾರ್ಡಿಂಗ್ ತುಂಬ ಇಷ್ಟ ಆಗಿ ಅವ್ರು ನಂಗೆ ತುಂಬ ವರ್ಷದಿಂದ ಸ್ನೇಹಿತರು.
ಓಕೆ.
ಅವರೊಂದು 200 ಜನ ಕೇಳಿರ್ಬೋದು, ಏಯ್ ಸಿನಿಮಾ ಗೌರಿ ಅವ್ರು ಚೆನ್ನಾಗಿ ಮಾಡಿ ಪ್ರೆಸೆಂಟ್ಸ್.
ಅವರೇ ಪ್ರೆಸೆಂಟ್ ಕೂಡ ಮಾಡ್ತಾರಲ್ವಾ ಸಿನಿಮಾ?
ಹಾಗಾಗಿ ನಾನು ಕೂಡ ಕೇಳ್ಕೊಂಡೆ ದಿನಕರ್ ನಿಮ್ಮದು ಪ್ರೆಸೆಂಟ್ಸ್ ಹಾಕೋಣ ಅಂತ. ಯಾಕಂದರೆ ಅವರು ಈಗ ಯಾರ್ಯಾರ್ದು ಹಾಕೋದಕ್ಕಿಂತ ಬ್ರದರ್ ಒಂದು ನನಗೆ ಆ್ಯಕ್ಚುಲಿ ಉಪಕಾರ ಮಾಡ್ದಂಥವ್ರದ್ದು ಹಾಕಿದರೆ ಅದಕ್ಕೊಂದು ಅರ್ಥ ಇರುತ್ತೆ ಅಲ್ವಾ. ಆ ಉಪಕಾರ ಅನ್ನೋದು ಕೆಲವೇ ಕೆಲವು ಜನ ಮಾಡೋದು ಬ್ರದರ್ ಅಷ್ಟೇ.
ಇಷ್ಟೇ. ಇನ್ನೇನು ಎಲ್ಲಿಂದ ಶುರು ಮಾಡಿ ಎಲ್ಲಿ ಬಂದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಈಗ.
ಸರ್, ಈಗ ಕೋಟಿ ಗಟ್ಟಲೆ ಖರ್ಚಾಗಿದೆ ಅಂತ ಅಂದ್ರಲ್ಲ, ಯೂಶಲಿ ಒಬ್ಬ ಹೊಸ ಹೀರೋ ಅಂದರೆ ಅವ್ರದ್ದೊಂದು ಇಷ್ಟು ರಿಟರ್ನ್ಸ್ ಬರಲ್ಲ ಅಂತಂದರೆ ಯೂಶಲಿ ನಾವು ನೋಡಿರೋ ಪ್ರಕಾರ ಕೋಟಿ ಒಳಗಡೆನೇ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡ್ತಾರೆ. 50 ಲಕ್ಷ, 60 ಲಕ್ಷ, ಮ್ಯಾಕ್ಸಿಮಮ್ 70 ಲಕ್ಷ ಈ ಥರದ್ದು ಒಳಗಡೆ ಟ್ರೈ ಮಾಡ್ತಾರೆ. ನಿಮ್ಗೆ ಯಾಕೆ ಅಷ್ಟೊಂದು ಬಜೆಟ್ ಆಯಿತು ಒಂದು ಹಳ್ಳಿ?
ಇಲ್ಲ ಬ್ರದರ್, ಹಳ್ಳಿಯಲ್ಲಿ ನಡೆಯೋದೇ ಕಷ್ಟ ಬ್ರದರ್. ಬೆಂಗಳೂರಲ್ಲಿ ಮಾಡೋದು ಭಾರಿ ಸುಲಭ ಸಿನಿಮಾ. ನೀವು ಬೆಂಗಳೂರಲ್ಲಿ ಈಸಿ ನಿಮಗೆ ಮಾಡೋದು. ಬೆಂಗಳೂರು ಹೇಗೆ ಗೊತ್ತಾ ನಿಮಗೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಿಮ್ಗೆ. ಔಟ್ಡೋರ್ ಇಲ್ಲಿಂದ ಒಂದು ಸಾರಿ 80 ಜನ ಹೋಗ್ಬೇಕು. ನಾನು 6 ಸರಿ ಶೆಡ್ಯೂಲ್ ಹೋಗಿದ್ದೀವಿ. ನೀವು ಔಟ್ಡೋರ್ ಒಂದು ಸಾರಿ ಹೋಗ್ಬೇಕು ಅಂದ್ರೆ ಬಾಟ ಎಷ್ಟಿರುತ್ತೆ, ಕಾಲ್ ಶೀಟ್ ಎಷ್ಟಿರುತ್ತೆ, ಅದೆಲ್ಲ ತುಂಬ ಇರುತ್ತೆ. ಆಮೇಲೆ ಒಂದು ಜರ್ನಿ ಇಲ್ಲಿಂದ 450 ಕಿಲೋಮೀಟ್ರ್ ಒಂದು ಸಾರಿ ಎಷ್ಟು ಡೀಸೆಲ್ ಆಗುತ್ತೆ. ನಿಮ್ಗೆ ಔಟ್ಡೋರ್ ಕಷ್ಟ ಸಿನಿಮಾ ಮಾಡೋದು. ಇನ್ನು ಬೆಂಗಳೂರು ಈಸಿ. ನೀವು ಔಟ್ಡೋರ್ ಮತ್ತು ಹೊರಟ ಮೇಲೆ ನಾನ್ ಸ್ಟಾಪ್ ಮಾಡ್ತಾ ಇರಬೇಕು.